ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ.
ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ KEB ಅಧಿಕಾರಿಗಳಿಂದ ಕುಂದು ಕೊರತೆ ಸಭೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಸೂಚನೆ ಮೇರೆಗೆ ಇಂದು ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮಕ್ಕೆ ಇಂದು ಹುಕ್ಕೇರಿಯ ವಿದ್ಯುತ್ ಶಕ್ತಿ ಸಹಕಾರಿ ಸಂಘದ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಸರ್ವ ಸದಸ್ಯರು ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿ ಸಾರ್ವಜನಿಕರ ವಿದ್ಯುತ್ ಪೂರೈಕೆ ಬಗ್ಗೆ ಸರ್ವ ಸಾಧರ್ಮ ಸಭೆ ನಡೆಸಿ ಚರ್ಚಿಸಿ ಸಾರ್ವಜನಿಕ ಕುಂದು ಕೊರತೆಗಳನ್ನು ಆಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜೈಗೌಡ ಪಾಟೀಲ್ ಹಾಗೂ ನಿರ್ದೇಶಕರಾದ ರವೀಂದ್ರ ಹಿಡ್ಕಲ್, ಶಶಿರಾಜ್ ಪಾಟೀಲ್, ಜೋಮ್ಲಿಂಗ ಪಟೋಳಿ, ಮಲ್ಲಿಕಾರ್ಜುನ್ ಹೆಬ್ಬಾಳಿ ಹಾಗೂ ವಿಭಾಗೀಯ ಇಂಜಿನಿಯರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೌಲ್ ಸಾಬ್ ಭಟ್ಕರ್, ಇಸ್ಲಾಂ ಪಕಾಲಿ, ಭುವನೇಶ್ ಗೌಡ ಪಾಟೀಲ್, ಮೆಹಬೂಬ್ ಸಿಪಾಯಿ, ಬುಡ್ಡು ಇನಾಮ್ದಾರ್ ಹಾಗೂ ಗ್ಯಾರಂಟಿ ಸದಸ್ಯರಾದ ಶಾಂತಿನಾಥ್ ಮಗದುಂ ಇವರ ನೇತೃತ್ವದಲ್ಲಿ ಬಸ್ತವಾಡ ಗ್ರಾಮದ ಎಲ್ಲ ರೈತ ಬಾಂಧವರು ಹಾಗೂ ಊರಿನ ಗ್ರಾಮಸ್ಥರು ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿ ಈ ಮಡ್ಡಿ ತೋಟ ಏನೈತಿ ಬಸ್ತವಾಡ ಗ್ರಾಮದಲ್ಲಿ, ಅಲ್ಲಿ ಏನಾಯ್ತಪ್ಪ ಅಂತ ನಿರಂತರ ಈಗಾಗಲೇ ನಾವು ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೆವು. ಆದರೆ ಹೆಚ್ಚಿನ ಮನೆ ಆಗಿರೋದ್ರಿಂದ ಅಲ್ಲಿ ಲೋ ವೋಲ್ಟೇಜ್ ಬರೋದ್ರಿಂದ ಮನೆಗಳು ಲೈಟ್ ಹತ್ತಾಗ್ತಾ ಇರೋದು ಅಂತಂದು ಒಂದು ಅಬ್ಜೆಕ್ಷನ್ ಲೆಟರ್ ನಮಗೆ ಕೊಟ್ಟಿದ್ರು. ಅದರ ಪ್ರಕಾರ ಇವು ಬಂದು ನಾವು ಖುದ್ದಾಗೇನ ಲೈಮನ ನಮ್ಮ ಟಿ ಸಿ ಒ ಇವ್ರನ್ನೆಲ್ಲ ಕರ್ಕೊಂಬ ಸೆಕ್ಷನ್ ಆಫೀಸರ್ ಕರ್ಕೊಂಬಂದು ನೋಡಿ ಅಲ್ಲಿ ಏನಾಯ್ತಪ್ಪ ಅಂದ್ರೆ ಲೈಟ್ ಹತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಅಲ್ಲಿ ನಿರಂತರ ಇರುವಂಥ ಕರೆಂಟ್ ಮದಮಕ್ಕಳ ರೋಡ್ದಿಂದ ಒಂದು ಹದಿನೆಂಟು ಕಂಬ ಹಾಕಿ ಅಲ್ಲಿ ಕೆಲಸ ಕೊಡುವಂಥ ಕೆಲಸ ಮಾಡಬೇಕಾಗೈತಿ. ಅದನ್ನು ಶೀಘ್ರದಲ್ಲಿ ಈಗಾಗಲೇ ಇಂಜಿನಿಯರ್ ಹೆಬ್ಬಳ್ಳಿ ಅವರಿಗೆ ಸೂಚನೆ ಮಾಡಿದೆವು. ಅದನ್ನ ಎಸ್ಟಿಮೇಟ್ ಮಾಡಿ ಹೇಳ್ರಿ ಅನ್ನೋದು. ಅದು ಫಿಫ್ಟಿ ಫಿಫ್ಟಿ ಸ್ಕೀಮ್ದೊಳಗೆ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಈಗಾಗಲೇ ನಮ್ಮ ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ಕೊಡ್ರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಫಿಫ್ಟಿ ಫಿಫ್ಟಿ ಸ್ಕೀಮ್ಗಳನ್ನು ಈಗಾಗಲೇ ತೊಗೊಂಡೆವು. ಅದ್ರೊಳಗೆ ಇದನ್ನು ಮಡ್ಡಿ ಸ್ಕೀಮನ್ನು ಹಾಕೊಂಡು ಆ ಕೆಲಸನ ಶೀಘ್ರವಾಗಿ ಮಾಡ್ತೇವೆ. ಅದರ ಜೊತೆಗೆ ಚೌಲ ಅವ್ರದ್ದು ಓಣಿ ಏನೈತಿ ಇಲ್ಲಿ ಈಗಾಗಲೇ ಇಲ್ಲಿ ಸ್ವಲ್ಪನ ಎರಡು ಪೋಲ್ದ ವೈರ್ ಜಗ್ಗೋದ್ರಿಂದ ಎರಡು ಪೋಲ್ ಮೇಲೆ ಕೆಲಸ ಆಗೋದ್ರಿಂದ ಇಲ್ಲಿ ಏನು ನಾವು ಯಾವ ರೈತರ ರೊಕ್ಕ ತುಂಬಕ್ಕಾಗಿಲ್ಲ. ಈಗಾಗಲೇ ಎರಡು ಕಂಬದ ಏನು ಸ್ಕೀಮ್ ಐತಿ ನಲ್ವತ್ತು ಅದ ಒಟ್ಟು ಟೋಟಲ್ ಏಳ್ನೂರ ನಲ್ವತ್ತೈದು ಮನೆಗಳಿಗೆ ನಲ್ವತ್ತೆರಡು ಲಕ್ಷದ ಏನು ಎಸ್ಟಿಮೇಟ್ ಮಾಡಿದೆವು. ಆ ಆ ಸ್ಕೀಮ್ದಾಗಿದ್ದು ಚೌಲ ಕೋಡಿ ಕುಣ್ತೈತಿ. ಅದ್ರ ಎರಡು ಪೋಲ್ ಹಾಕಿ ಆ ಚೌಲ ಅವರ ಕೋಡಿಗೆ ಕರೆಂಟ್ ಕೊಡುವಂಥ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತೇವೆ ಅಂತಂದು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ.
Bureau report Tauseef Nanadi, Janata Times seven, Kagwad.